ನೀವು ನೋಡಿದ್ದೀರಾ, ಮುಂಚೆಗೂ ಈಗಲೂ ನಮ್ಮೆಲ್ಲರೂ ಮೆಂಟಲ್ health ಡಿಕ್ಲೈನ್ ಆಗ್ತಾ ಇದೆ. ಯಾಕೆ? ಮುಂಚೆ ಥರನೇ ಇದ್ದೀವಿ, ಅದೇ ಥರ ಆಹಾರ ತಿಂತಿದ್ದೀವಿ, ಅದೇ ಥರ ಫ್ಯಾಮಿಲಿ ಜೊತೆ ಇದ್ದೀವಿ, ಗ್ಯಾದರಿಂಗ್ ಜೊತೆ ಇದ್ದೀವಿ. ಆದರೂ ಯಾಕೆ ನನಗೆ ಈಗ ಈ ನಡುವೆ ಡಿಪ್ರೆಸ್ಡ್ ಅನಿಸ್ತಾ ಇದೆ? ಯಾಕೆ ನಾನು ಬೇಗ ಡಿಪ್ರೆಷನಿಗೆ ಒಳಗಾಗ್ತಾ ಇದ್ದೀನಿ? ಮೊದಲ ಥರ ನಾವು ಯಾಕೆ ಇರೋಕ್ಕಾಗ್ತಾ ಇಲ್ಲ? ಏನಿರ್ಬೋದು ಅಂತ ಕೇಳಿದರೆ ನೋಡಿ, ನಿಮಗೆ ಕಾನ್ಸ್ಟೆಂಟಾಗಿ ಬಾಡಿ ಪೇನ್ ಬರ್ತಾ ಇರುತ್ತೆ, ಜ್ವರ ಬರ್ತಿರುತ್ತೆ, ಹುಷಾರಾಗಿರಲ್ಲ ಅಂತ ಡಾಕ್ಟ್ರ್ ಹತ್ರ ಹೋಗ್ತೀರಾ. ಡಾಕ್ಟ್ರು ಕೇಳೋ ಮೊದಲನೇ ಪ್ರಶ್ನೆ ಏನು? ಏನು ಡಯಟ್ ಮಾಡ್ತಾ ಇದೆಯಪ್ಪ ಅಂತ. ಹಾಗೆ ನಿಮಗೆ ಕಾರಣನೇ ಇರಲ್ಲ, ಬೇಜಾರಾಗ್ತಾ ಇರತ್ತೆ, ಉದಾಸೀನ, ಬೆಳಗ್ಗೆ ಎದ್ದೇಳೋದಕ್ಕಾಗಲ್ಲ, ಅಥವಾ ಯಾವುದೋ ನೋಡಿದ್ರು ಮುಂಚೆ ಬಾ ನನಗೆ ಖುಷಿಯಾಗೋ ವಿಷಯ ಇವತ್ತು ಯಾವುದು ಖುಷಿ ಅನಿಸ್ತಾ ಇಲ್ಲ, ಅಥವಾ ಏನು ಮಾಡಬೇಕಾದ್ರೂ ಆಸಕ್ತಿನೇ ಇಲ್ಲ, ಬೆಡ್ಡಿಂದ ಕೆಳಗೆ ಬರೋಕ್ಕಾಗಲ್ಲ, ಒಂದೊಂದ್ಸತಿ ಯಾರೂ ಬೇಡ ಏನೂ ಬೇಡಪ್ಪ, ಒಂದ್ಸತಿ ರೂಮಲ್ಲಿ ಬಾಗ್ಲಾಕೊಂಡು ಮಲ್ಕೊಂಬಿಡೋಣ ಅಂತ ಅನ್ಸತ್ತೆ. ಯಾಕೆ ಗೊತ್ತಾ ಇದೆಲ್ಲ ಆಗ್ತಾ ಇದೆ? All thanks to our mobile phone. ನಮ್ಮ ಮೊಬೈಲ್ ಫೋನಿಂದ ನಮ್ಮ ಮೆಂಟಲ್ health ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಮೆಂಟಲ್ health ಸರಿಯಾಗಬೇಕಾದ್ರೆ ಮೊಬೈಲ್ ಒಂದೇ ಅಲ್ಲ, ನಾವು ಏನನ್ನ ಕನ್ಸ್ಯೂಮ್ ಮಾಡ್ತೀವಿ, ಏನನ್ನ ಕೇಳ್ತೀವಿ, ಏನನ್ನ ನೋಡ್ತೀವಿ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಬೆಳಗ್ಗೆ ಎದ್ದೇಳೋದು, ಎದ್ದ ಕೂಡಲೇ ಕಾಫಿ ಜೊತೆಗೆ ನ್ಯೂಸ್ ಪೇಪರನ್ನು ಓದೋದು. ನ್ಯೂಸ್ ಪೇಪರಲ್ಲಿ ಎಷ್ಟೊಂದು ಜನರಲ್ ನಾಲೆಜ್ ಇರುತ್ತೆ, ಹೌದು, ಆದರೆ ಎಷ್ಟೊಂದು ಬೇಡದ ವಿಷಯಗಳು ಸಿಗ್ತಾ ಇರುತ್ತೆ ಅಲ್ವಾ? ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಸುಪ್ತ ಮನಸ್ಸು ತುಂಬಾ ಆಕ್ಟಿವ್ ಆಗಿರುತ್ತೆ. ಅಂಥ ಟೈಮಲ್ಲಿ ಬೇಡದ ವಿಷಯಗಳನ್ನು, ಬೇಡದ ನ್ಯೂಸನ್ನು ನೋಡ್ತಾ ಹೋದಾಗ, ಕೇಳ್ತಾ ಹೋದಾಗ ನಮ್ಮ ಮೆಂಟಲ್ health ಡಿಕ್ಲೈನ್ ಆಗ್ತಾ ಹೋಗುತ್ತೆ, ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ನಾನು ಯಾವಾಗಲೂ ಒಂದು ಉದಾಹರಣೆ ಕೊಡ್ತಾ ಇರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಯಾವುದೋ ಒಂದು ಹಾಡನ್ನು ಕೇಳಿದ ತಕ್ಷಣ ಏನಾಗುತ್ತೆ, ಆ ಹಾಡು ಇಡೀ ದಿನ ಗುನುಗ್ತಾ ಇರ್ತೀರ. ಹಾಗೆ ಯಾವ ವಿಷಯ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತಿರೋ ಇಡೀ ದಿನ ನೀವು ಆ ಯೋಚನೆ ಆಗ್ಬಿಡ್ತೀರ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಪಾಸಿಟಿವಿಟಿಯಿಂದ ಸ್ಟಾರ್ಟ್ ಮಾಡಿ. ಹೇಗೆ ಪಾಸಿಟಿವಿಟಿಯಿಂದ ಸ್ಟಾರ್ಟ್ ಮಾಡೋದಂದ್ರೆ ಸಿಂಪಲ್. ನೀವು ಯಾವ ವಿಷಯಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ದೇವರಿಗೆ, ಯಾವ ವಿಷಯಕ್ಕೆ ನಿಮಗೆ ಗ್ರೇಟ್ಫುಲ್ನೆಸ್ ಅನ್ಸುತ್ತೆ, ಯಾವ ವಿಷಯ ನಿಮಗೆ ಬ್ಲೆಸ್ಸಿಂಗ್ ಅನ್ಸುತ್ತೆ, ನಿಮಗೆ ದೇವರು ಏನನ್ನ ಕೊಟ್ಟಿದ್ದಾನೆ ಆ ವಿಷಯಕ್ಕೆ thanks ಹೇಳ್ತಾ ಹೋಗಿ. ಮತ್ತು ಯೋಗ ಮಾಡೋದಾಗಿರ್ಬೋದು, ಜಿಮ್ ಮಾಡೋದಾಗಿರ್ಬೋದು, 1 hour ನಿಮಗೋಸ್ಕರ ನೀವು ಕೊಟ್ಕೊಳ್ಳಿ. ಯಾವಾಗ ನಿಮ್ಮ ಬಾಡಿಯನ್ನು ನೀವು ಫಿಟ್ಟಾಗಿ ಇಟ್ಕೋತೀರಾ, you look good, you feel good. ಮತ್ತು ನಾವು ಬೆಳಗ್ಗೆ ಎದ್ದ ತಕ್ಷಣ ಇನ್ಸ್ಟಾಗ್ರಾಮನ್ನು ಓಪನ್ ಮಾಡ್ತೀವಿ, ಫೇಸ್ಬುಕ್ಕನ್ನು ಓಪನ್ ಮಾಡ್ತೀರಿ, ಯಾರೋ ಎಲ್ಲೋ ಹೋಗಿರ್ತಾರೆ. ನೋಡಿ, ಒಂದು ಹೇಳ್ತೀನಿ, ಪ್ರತಿಯೊಂದು ನೀವು ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಿ ಹಾಗಾದಾಗಲಿ ಅಥವಾ ಯಾರೋ ಒಂದು ವೆಕೇಷನ್ಗೆ ಹೋಗಿರ್ತಾರೆ, ಎಲ್ಲವನ್ನು ನೋಡ್ತೀರಲ್ಲ, ಅದು ಖಂಡಿತವಾಗ್ಲೂ ಸುಳ್ಳು. ಈಗ ನನ್ನ ಇನ್ಸ್ಟಾಗ್ರಾಮ್ ನೀವು ಓಪನ್ ಮಾಡಿ ನೋಡಿದ್ರೆ ತುಂಬಾ ಕಲರ್ಫುಲ್ ಅನ್ಸುತ್ತೆ, ಅಲ್ಲಿ ಟ್ರಾವೆಲ್ ಮಾಡ್ತಿರ್ತೀನಿ, ಆ ಬಟ್ಟೆ ಹಾಕೊಂಡಿರ್ತೀನಿ, ಇದು ಅದು ಮೇಕಪ್ ಹಾಕೊಂಡಿರ್ತೀನಿ ಎಲ್ಲವೂ. ಆದರೆ ನನ್ನ ಮನೇಲಿ ಹೇಗಿರ್ತೀನಿ ನಿಮಗೆ ಗೊತ್ತಾ? ಅಥವಾ ನಾನು ಅಳ್ತಾ ಇರೋದನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನ, ಬೇಜಾರಾಗಿರೋದನ್ನ ಹಾಕ್ತೀನ, ಅಥವಾ ನನ್ನ ಸ್ಪೌಸ್ ಜೊತೆ ಜಗಳ ಆದರೆ ಗಲಾಟೆ ಆದರೆ ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನ? ಇಲ್ಲ.
ನಾವೆಲ್ಲರೂ ಏನು ಮಾಡ್ತೀವಿ, ನಾವು ಖುಷಿಯಾಗಿರೋದು, ಹ್ಯಾಪಿಯಾಗಿರೋದು ಅದನ್ನು ಮಾತ್ರ ಹಾಕ್ತೀವಿ ಹೊರತು ನಮ್ಮ ಜೀವನದಲ್ಲಿ ಏನು ಕಷ್ಟ ಬರ್ತಾ ಇರುತ್ತೆ ಅಥವಾ ಏನು ನೋವು ಇರುತ್ತೆ, ದುಃಖ ಇರುತ್ತೆ, ಸಾಲ ಇರುತ್ತಾ, ಮತ್ತೊಂದು ಇರುತ್ತಾ, ಯಾವುದನ್ನು ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಜೆಕ್ಟ್ ಮಾಡಲ್ಲ. ಸೊ ಹಾಗಾಗಿ ಅದನ್ನು ನೋಡ್ಬಿಟ್ಟು, ನೋಡು ಇವ್ರ ಲೈಫೆಲ್ಲ ಇಷ್ಟು ಚೆನ್ನಾಗಿದೆ, ನನ್ನ ಲೈಫ್ ಯಾಕೆ ಹಿಂಗೆ, ನಾನು ಯಾಕೆ ದಿನ ಹಿಂಗೆ ಕಷ್ಟಪಟ್ಟು ದುಡಿಬೇಕು, ನನ್ನ ಮಕ್ಕಳನ್ನ ನಾನು ಸಾಕಬೇಕು, ನನ್ನ ಹೆಂಡತಿ ಸರಿಗಿಲ್ಲ, ನನ್ನ ಗಂಡ ಸರಿಗಿಲ್ಲ, ನನ್ನ ಮಕ್ಕಳು ನಾನು ಹೇಳಿದ ಮಾತು ಕೇಳಲ್ಲ, ನನ್ನ ಮನೆ ಸರಿಗಿಲ್ಲ, ನನ್ನ ಬಾಡಿಗೆ ಟೆನ್ಷನ್ನು, ಲೋನ್ ಟೆನ್ಷನ್ನು, ಹೀಗೆ ಪ್ರತಿ ಸತಿ ನಾವು ಒಬ್ಬರನ್ನ ಕಂಪೇರ್ ಮಾಡ್ಕೋತಾ ಹೋದರೆ ಖಂಡಿತವಾಗ್ಲೂ ಸುಳ್ಳು. ಮತ್ತೆ ನೀವು ನೋಡ್ತೀರಾ, ನಾವು ಎಷ್ಟೋ ಸತಿ ಅನ್ಕೋತೀವಿ ಆ ಸೆಲೆಬ್ರಿಟಿಗಳ ಬಾಡಿ ಹೇಗಿದೆಯಪ್ಪ, ಅವ್ರ ಮುಖ ಹೇಗಿದೆ, ಅವ್ರ ಸ್ಕಿನ್ ಹೇಗಿದೆ ಅಂದರೆ, ಹಲೋ, ಅವ್ರ ಕೆಲಸನೇ ಅದು ಅಲ್ವಾ? 24 ಗಂಟೆ ನಿಮಗೆ ಮನೋರಂಜನೆ ಮಾಡಿಸ್ಲಿಕ್ಕೆ ಅವ್ರು 24 ಗಂಟೆ ಅದೇ ಕೆಲಸವನ್ನ ಮಾಡ್ತಾ ಇರ್ತಾರೆ. ನಮ್ಮ ಥರ ಅವರು 9 to 5 ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ಅಥವಾ ಸಾಲ, ಮಕ್ಕಳು, ಮನೆ ಇಂದ್ಯಾವುದೂ ಜಂಜಾಟ ಇರಲ್ಲ. ಹಾಗಾಗಿ ಫಿಟ್ ಆಗಿರೋದು ತುಂಬಾನೇ ಇಂಪಾರ್ಟೆಂಟ್. ಜಿಮ್ ಮಾಡಿ, ನಿಮ್ಮ ಯೋಗಕ್ಷೇಮವನ್ನು ಸರಿಯಾಗಿ ನೋಡ್ಕೊಳ್ಳಿ, ಮೆಂಟಲ್ health ನೋಡ್ಕೊಳ್ಳಿ. ಹಾಗಂತ ಹೇಳ್ಬಿಟ್ಟು ನೀವು ನಿಮ್ಮ ಬಾಡಿಯನ್ನ ಅವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದು, ಕನ್ನಡಿ ಮುಂದೆ ಹೋದಾಗ ನಾನು ಯಾಕೆ ಹಿಂಗಿಲ್ಲ, ನಾನು ಯಾಕೆ ಹಿಂಗೆ ಕಪ್ಪಗಿದ್ದೀನಿ ಅಂತ. ಮತ್ತೆ ನಾನು ಹೇಳ್ದೆ, ಪ್ರತಿಯೊಂದು ನೀವು ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಿ ನೋಡೋದಾಗಿರಲಿ ಅದು ಸುಳ್ಳೆ. ಈಗ ನಿಮ್ಮ ಮುಂದೆ ಕ್ಯಾಮ್ರಾ ಮುಂದೆ ನಾನು ನಿಂತು ಕೂತ್ಕೊಂಡಿದ್ರು ಕೂಡ ಬಹಳ ಕಲರ್ಫುಲ್ಲಾಗಿ ಕಾಣಿಸ್ತೀನಿ, ಆದರೆ ಮೇಕಪ್ ಇಲ್ಲದೆ ನೋಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರನ್ನ ನೋಡಿದ ತಕ್ಷಣ ಅಯ್ಯೋ ಇವ್ರು ಇಷ್ಟು ಅದ್ಭುತವಾಗಿದ್ದಾರೆ, ಇಷ್ಟು ಚೆನ್ನಾಗಿದ್ದಾರೆ, ನನ್ನ ಲೈಫ್ ಯಾಕೆ ಹಿಂಗಿಲ್ಲ, ನನ್ನ ಲೈಫ್ ಯಾಕೆ ಈ ಥರ, ನನ್ನ ಮುಖ ಯಾಕೆ ಹಿಂಗಿದೆ, ಓ ನನಗೆ ಯಾಕೆ ಕೊರಿಯನ್ ಗ್ಲಾಸ್ ಸ್ಕಿನ್ ಇಲ್ಲ, ನನ್ನ ಮುಖ ಯಾಕೆ ಇಷ್ಟೊಂದು ಮೊಡವೆ ಇದೆ, ಕಪ್ಪಗಿದ್ದೀನಿ, ಕುಳ್ಳುಕಿದ್ದೀನಿ, ಹೀಗೆ ನಿಮ್ಮನ್ನು ನೋಡ್ಕೋತಾ ಹೋಗಬೇಡಿ. ನೋಡಿ, ಪರ್ಫ್ಯೂಮ್ ಬಾಟ್ಲು ನೋಡೋಕೆ ಎಷ್ಟು ಅದ್ಭುತವಾಗಿರುತ್ತೆ, ಅದನ್ನು ಕುಡಿಲಿಕ್ಕೆ ಸಾಧ್ಯನಾ? ಹಾಗಿದ್ರೆ ಇಂಡಿಯಾದ ಟಾಪ್ ಮಾಡೆಲ್ಸ್ ಎಲ್ಲ ಯಾಕೆ ಸಿಂಗಲ್ ಆಗಿರ್ತಿದ್ರು, ಯಾಕೆ ಸೆಲೆಬ್ರಿಟಿಗಳು ಡಿವೋರ್ಸ್ ಆಗ್ತಿದ್ರು ಅಲ್ವಾ? ಬರೀ ನೋಡೋಕ್ಕೆ ಚೆನ್ನಾಗಿರೋದೊಂದೇ ಮುಖ್ಯ ಅಲ್ಲ ಗೆಳೆಯರೇ, ನಾವು ಹೇಗೆ ನಮ್ಮ ವ್ಯಕ್ತಿತ್ವ ಇದೆಯಲ್ಲ ಅದು ತುಂಬಾನೇ ಇಂಪಾರ್ಟೆಂಟ್, ನಮ್ಮ ಪರ್ಸನಾಲಿಟಿ ಹೇಗಿದೆಯೋ ಅದು ತುಂಬಾನೇ ಇಂಪಾರ್ಟೆಂಟು. ಅದನ್ನು ಯಾರ್ದೋ ಲೈಫನ್ನು ನೋಡಿಕೊಂಡು ಕಂಪೇರ್ ಮಾಡಿಕೊಂಡು ನಿಮ್ಮ ಮೆಂಟಲ್ ಹೆಲ್ತನ್ನು ಡಿಕ್ಲೈನ್ ಮಾಡ್ತಾ ಹೋಗಬೇಡಿ. ನೋಡಿ, ಸೋಷಿಯಲ್ ಮೀಡಿಯಾ ಅನ್ನೋದು ಕೂಡ ಒಂದು ಸ್ಲೋ ಪಾಯ್ಸನ್. ಅದನ್ನೇ ಒಳ್ಳೆಯ ವಿಷಯವನ್ನು ಕಲೀಲಿಕ್ಕೆ ಯೂಸ್ ಮಾಡಿ, ಫಿನಾನ್ಸನ್ನು ಕಲಿಯೋದಕ್ಕೆ ಶುರು ಮಾಡಿ, ಅಥವಾ ಬ್ಯೂಟಿ ಟಿಪ್ಸ್, ನಿಮ್ಮ ಸ್ಕಿನ್ನನ್ನು ಹೇಗೆ ಎನ್ಹ್ಯಾನ್ಸ್ ಮಾಡೋದು. ಆದರೆ ಕಾನ್ಸ್ಟೆಂಟಾಗಿ ಯಾರ್ದೋ ಲೈಫನ್ನು ಯಾಕ್ರಿ ಕಂಪೇರ್ ಮಾಡ್ಕೋತೀರಾ? ಮತ್ತೆ ಹೇಳ್ತೀನಿ ನೋಡಿ, ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋರೆಲ್ಲರೂ ಅವರ ಲೈಫ್ ಅಷ್ಟು ಕಲರ್ಫುಲ್ ಆಗಿರಲ್ಲ. ಎಷ್ಟೋ ಜನ ನೀವು ನೋಡಿದಿರಲ್ವಾ, ಈ ಇನ್ಫ್ಲೂಯೆನ್ಸರ್ಸು, ಕಪಲ್ಸು ಅಷ್ಟು ಚೆನ್ನಾಗಿ love ಎಕ್ಸಿಬಿಟ್ ಮಾಡ್ತಾ ಇದ್ದವರು ಬ್ರೇಕಪ್ ಆಗಿರೋದನ್ನ ನೋಡಿದೀವಿ, ಡಿವೋರ್ಸ್ ಆಗಿರೋದನ್ನ ನೋಡಿದೀವಿ. ಯಾವುದು ನೀವು ಕಾಣಿಸತ್ತಲ್ಲ ನಿಮ್ಗೆ ಎಷ್ಟು ರೋಸಿಯಾಗಿ, ಅದು ಯಾವುದು ನಿಜ ಅಲ್ಲ. ಯಾಕಂತ ಹೇಳಿದ್ರೆ ಯಾವುದು ನಾವು ಯಾವತ್ತೂ ಅಷ್ಟೇ ಆಚೆ ಪ್ರಪಂಚಕ್ಕೆ ನಾವು ಒಂದನ್ನು ತೋರಿಸ್ತಾ ಹೋಗ್ತೀವಿ, ನಮ್ಮ ಒಳಗ ಪರ್ಸ್ನಾಲಿಟಿನೇ ಬೇರೆ ಥರ ಇರುತ್ತೆ. ಹಾಗಾಗಿ ನೀವು ನೋಡಿದ್ದನ್ನೆಲ್ಲ ನೋಡಿಕೊಂಡು ನಿಮ್ಮ ಲೈಫನ್ನು ಕಂಪೇರ್ ಮಾಡ್ಕೋತಾ ಹೋಗಬೇಡಿ. ದಯವಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಜರ್ನಿಯನ್ನು ಸ್ಪಿರಿಚುಯಾಲಿಟಿಯಲ್ಲಿ ಕರ್ಕೊಂಡು ಹೋಗಿ, ನಿಮ್ಮ ಮನಸ್ಸು ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ನಾನು ಹೇಳ್ತೀನಿ ನೋಡಿ, ತುಂಬಾ ಕಮ್ಮಿ ಸಮಯ ನಮಗಿಲ್ಲಿರೋದು.
ತುಂಬ ಅಂದರೆ ತುಂಬ ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿಕೊಂಡು, ಏನಿಲ್ವೋ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು, ನೆಗೆಟಿವಿಟಿ ಯೋಚನೆ ಮಾಡಿಕೊಂಡು, ಎಲ್ಲವನ್ನು ಹಾಳು ಮಾಡಿಕೊಂಡು ನಮ್ಮ ಮೆಂಟಲ್ ಹೆಲ್ತನ್ನು ಹಾಳು ಮಾಡ್ಕೊಳ್ಳೋದು ಬೇಡ, ಆಯಿತಾ? ಯಾರು ನೋಡಿ ಟೈಮ್ ಸಿಗತ್ತಾ ಹೋಗಿ ಟ್ರಾವೆಲ್ ಮಾಡಿ, ನಿಮ್ಮ ಜೊತೆ ನೀವು ಟೈಮನ್ನು ಸ್ಪೆಂಡ್ ಮಾಡ್ಕೊಳ್ಳಿ, ನಿಮ್ಮ ಜೊತೆ ನಿಮಗೆ ಬಾಂಧವ್ಯವನ್ನು ಚೆನ್ನಾಗಿರಿ. ಯಾಕೆ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಅಂತ ನಾನು ಹೇಳ್ತಾ ಇರ್ತೀನಿ, ಯಾಕೆ ಮೇಡಮ್ ಇಷ್ಟೊಂದು ಸೆಲ್ಫ್ ಸೆಂಟರ್ಡ್ ಅಂತ ಅನ್ಕೋಬೇಡಿ. When I am feeling good I can be best to everyone ಅಲ್ವಾ? ಈಗ ನನಗೆ ಮನಸ್ಸೇ ಚೆನ್ನಾಗಿಲ್ಲ, ನನಗೆ ಮಾತಾಡೋಕ್ಕೆ ನನಗೆ ನನ್ನ ಜೊತೆ ನನಗೊಂದು ಸಂಬಂಧ ಇಲ್ಲ ಅಂದರೆ ನಿಮ್ಮ ಜೊತೆ ನಾನು ಮಾತಾಡಲಿಕ್ಕೆ ಸಾಧ್ಯನಾ? ನನ್ನ ಜೊತೆ ನನಗೊಂದು ಇರಿಟೇಷನ್ ಆಗ್ತಾ ಇದೆ ಅಂದರೆ ನಿಮ್ಮ ಜೊತೆನೂ ನಂಗೆ ಇರಿಟೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೋಡಿ, ಯಾವತ್ತೂ ಅಷ್ಟೇ ಒಂದು ಖಾಲಿ ಕಪ್ಪಿಂದ ಯಾರಿಗೂ ನಾವು ಬಗ್ಸೋಕ್ಕಾಗಲ್ಲ. ನೀವು ಖುಷಿಯಾಗಿದ್ರೆ ಮಾತ್ರ ನೀವು ಖುಷಿಯನ್ನು ಸ್ಪ್ರೆಡ್ ಮಾಡ್ತಾ ಹೋಗ್ತೀರಾ, ನೀವು ಬೇಜಾರಾಗಿದ್ರೆ ಆ ಬೇಜಾರ್ತನನ, ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡ್ತಾ ಹೋಗ್ತೀರಾ. ಅದಕ್ಕಾಗಿ ನಾನು ಹೇಳೋದು, ನಿಮ್ಮ ಜೊತೆ ಇದೆಯಲ್ಲ ಈ ರಿಲೇಷನ್ಶಿಪ್ ಮೋಸ್ಟ್ ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿ ಮಾತ್ರ ನಿಮ್ಮ ಜೊತೆ ಲೈಫ್ ಲಾಂಗ್ ಇರೋದು, ಅದು ನೀವು. ಇದು ನಿಜ, ಇದು ಸತ್ಯ, ಇದು ಯೂನಿವರ್ಸಲ್ ಟ್ರೂತ್. ಆದರೆ ನಾವು ನಮ್ಮ ಬಗ್ಗೆ ಬಿಟ್ಟು ಬೇರೆ ಎಲ್ಲವನ್ನು ಯೋಚನೆ ಮಾಡ್ತಾ ಹೋಗ್ತೀವಿ. ನಮ್ಮ ಮೇಲೆ ನಾವು ಕಾನ್ಸ್ಟೆಂಟ್ ಕಂಪ್ಯಾರಿಸನ್ ಮಾಡ್ಕೋತೀವಿ, ನಮ್ಮ ಬಾಡಿ ಬಗ್ಗೆ ನಾವು ತುಂಬಾ ಕ್ರಿಟಿಕ್ಸನ್ನು ಮಾಡ್ಕೋತೀವಿ, ನಮ್ಮ ಸ್ಕಿನ್ ಬಗ್ಗೆ, ನಮ್ಮ ಕೂದಲು ಬಗ್ಗೆ, ಯಾವುದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ ಹೇಳಿ. ಹಾಗಾಗಿ ಇದನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಒಂದು ವ್ಯಕ್ತಿ ಜೊತೆ ತುಂಬ ಕೈಂಡ್ ಆಗಿರಬೇಕು. ಯಾರಪ್ಪ ಅಂತ ಹೇಳಿದ್ರೆ ಅದು ನಿಮ್ಮ ಜೊತೆ. ದಯವಿಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೋದಾಗಿರ್ಬೋದು, ಅಥವಾ ನೋಡಿ ಇನ್ನೊಂದು ಹೇಳ್ತೀವಿ ನೋಡಿ, ನೀವು ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೋದು ಫ್ರೆಂಡ್ಸ್ ಜೊತೆ, ಆಡಿಯೋ ಕಾಲ್ ಮಾಡ್ಬೋದು. ದಯವಿಟ್ಟು ಮನೆಯಿಂದ ಆಚೆ ಹೋಗಿ ರಿಯಲ್ ಆಗಿ ಒಂದು ವ್ಯಕ್ತಿಯನ್ನ ಮೀಟ್ ಮಾಡಿ. ಬ್ಯಾಂಕ್ ಅದನ್ನ ಏನೇ ಇರಲಿ ಅದನ್ನ ಮನೇಲಿ ಕೂತ್ಕೊಂಡು ಮಾಡ್ಬೋದು, ಆದ್ರೆ ಆಚೆ ಹೋಗಿ ನಾಲ್ಕು ಜನನ ನೋಡ್ತೀರಾ. ಜಿಮ್ ವರ್ಕೌಟ್ ಮಾಡ್ಬೋದು ಮನೇಲೆ ಕೂತ್ಕೊಂಡು, ಮಾಡಕ್ ಹೋಗ್ಬೇಡಿ, ಆಚೆ ಹೋಗಿ. ಯಾಕಂತ ಹೇಳಿದ್ರೆ ನೀವು ಯಾವಾಗ ಜಿಮ್ ಹೋಗ್ತೀರಾ ಅಲ್ಲಿ ಎಷ್ಟೋ ಜನ ನೋಡ್ತೀರಾ ಅವರ ಬಾಡಿ ಮೇಲೆ ಅವ್ರು ಫೋಕಸ್ ಮಾಡ್ತಾ ಇರೋದು, ಎಷ್ಟು ಸೀರಿಯಸ್ ಆಗಿ ಅವ್ರ ಹೆಲ್ತನ್ನು ತಗೊಂಡಿರ್ತಾರೆ. ಯಾವಾಗ ನಾವು ಯಾರು ಮೋಟಿವೇಟ್ ಆಗಿರ್ತಾರೋ ಅವ್ರ ಜೊತೆ ಇರ್ತೀವೋ ನಮ್ಮ ಲೈಫಲ್ಲಿ ಒಂದು motivation ಬರುತ್ತೆ. ಯಾವಾಗ ಅಯ್ಯೋ ಮನೇಲಿದ್ರೆ ಸಾಕಪ್ಪ, ಮನೇಲಿ ಇರಬೇಕು, ಈ ಕೋವಿಡ್ ಬಂದಾಗ್ಲಿಂದ ಏನಾಗಿದೆ, ಈ ಸೋಷಿಯಲ್ ಐಸೋಲೇಷನ್ನು ಜನ ತುಂಬ ಕಂಫರ್ಟ್ ಆಗ್ಬಿಟ್ಟಿದೀವಿ. ಈ ನೋಡಿ, human is a social animal ಅಂತಾರೆ. ಯಾವತ್ತೂ ಅಷ್ಟೇ ಆಚೆ ಹೋದಷ್ಟು ನೀವು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳಿ ದೊಡ್ಡವ್ರು ಹೇಳ್ತಿದ್ರು, ಸುಮ್ಮನೆ ಹೇಳಲ್ಲ. ಪ್ರತಿ ಸತಿ ನೀವು ಒಂದು ಆಚೆ ಹೋಗ್ಬಿಟ್ಟು ಬನ್ನಿ, ಇವತ್ತು ನೀವು ಬೇರೆ ವ್ಯಕ್ತಿಯಾಗಿದ್ದೀರಾ, ನೀವು ಹೋಗಿ ಒಂದು ಟ್ರಾವೆಲ್ ಮಾಡ್ಬಿಟ್ಟು ಬನ್ನಿ, ನಿಮ್ಮ ಕಾನ್ಫಿಡೆನ್ಸೇ ಬೇರೆ ಥರ ಆಗುತ್ತೆ. ಜನ ನೀವು ಎಷ್ಟು ಮೀಟ್ ಮಾಡ್ತೀರೋ ನೀವು ಬದಲಾಗ್ತಾ ಹೋಗ್ತೀರಾ. ಹಾಗಾಗಿ ಮನೆಯಲ್ಲಿ ಕೂತ್ಕೊಳ್ಳೋಕೆ ಹೋಗ್ಬೇಡಿ, ಒಂದು ರೂಮಲ್ಲಿ ಕೂತ್ಕೊಳ್ಳೋಕೆ ಹೋಗ್ಬೇಡಿ, ಆಚೆ ಬನ್ನಿ. ಎಷ್ಟೇ ನಿಮಗೆ ಬೇಜಾರಾಗಿರ್ಲಿ, ನೋವಾಗಿರ್ಲಿ, ದುಃಖ ಆಗಿರ್ಲಿ, ಅದೆಲ್ಲವೂ ಟೆಂಪ್ರವರಿ. ಇದು ನಿಮ್ಮನ್ನ ಡಿಫೈನ್ ಮಾಡ್ಲಿಕ್ಕೆ ಹೋಗಲ್ಲ. ಎಷ್ಟೋ ಸತಿ ಅನ್ಕೋತೀವಿ ನಮ್ಮ ಜೀವನದಲ್ಲಿ ಎಷ್ಟೋ ಕೆಟ್ಟ ಸಿಚುಯೇಷನ್ ಬರುತ್ತೆ, ಲೈಫನ್ನು ಎಂಡ್ ಮಾಡಬೇಕು ಅನ್ಕೋತೀವಿ ಗೆಳೆಯರೇ, ಅದು ಯಾವುದು ಪರ್ಮನೆಂಟ್ ಅಲ್ಲ. ಇವತ್ತು ನೋಡಿ ನಾನು ನಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಡೀ ದಿನ ನಗ್ತಾ ಇದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಹೇಳಿ ನನ್ನನ್ನು, ಅಲ್ವಾ? ಅದೇ ದುಃಖ ಆಗ್ತಿದೆ ಅಂತ ಹೇಳಿದ್ರೆ ಅದು ಕೂಡ ಪರ್ಮನೆಂಟ್ ಅಲ್ಲ, ಬರುತ್ತೆ ಹೋಗುತ್ತೆ. ಹಾಗಾಗಿ ನಿಮ್ಮ ಜೀವನವನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡು ಒಂದು ರೂಮಲ್ಲಿ ಕೂತ್ಕೊಂಡು ಬೇಜಾರಾಗಿರುವಂಥ ಅವಶ್ಯಕತೆ ಇಲ್ಲ. ಎದ್ದಾಚೆ ಬನ್ನಿ, ಹೋಗಿ ಪ್ರಪಂಚ ಎಷ್ಟು ಬ್ಯೂಟಿಫುಲ್ ಆಗಿದೆ, ಹೋಗಿ ಟ್ರಾವೆಲ್ ಮಾಡ್ಬಿಟ್ಟು ಬನ್ನಿ, ರಿಯಲ್ ಲೈಫಲ್ಲಿ ಇರಿ, ಮೊಬೈಲ್ಗೆ ಅಂಟ್ಕೊಂಡು ಯಾವುದೋ ಒಂದು ಇಲ್ಯೂಷನಲ್ಲಿ ಇರಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.